ಚೇಲೂರು ತಾಲೂಕಿನಲ್ಲಿ ನೀರಿನ ತೀವ್ರ ಅಭಾವ ಎದುರಿಸುತ್ತಿರುವ ಗ್ರಾಮ ಪಂಚಾಯಿತಿಗಳನ್ನು ಗುರುತಿಸಿ ಆ ಪ್ರದೇಶಗಳಿಗೆ ನೀರಿನ ಅನುಕೂಲ ಮಾಡಿಕೊಡುವ ಕೆಲಸವನ್ನು ಆದ್ಯತೆಯ ಮೇಲೆ ಕೈಗೊಳ್ಳಲಾಗುವುದು ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಭರವಸೆ ನೀಡಿದ್ದಾರೆ ರಾಸ್ಚಿರುವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಾರಗಟ್ಟು ಗ್ರಾಮದ ಬಳಿ ಇರುವ ವಂಡಮಾನ್ ಡ್ಯಾಂಗೆ ಶನಿವಾರದಂದು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದ ಬಳಿಕ ಅವರು ಮಾತನಾಡಿದ್ದಾರೆ ವಂಡಮಾನ್ ಡ್ಯಾಂನ ಸುತ್ತಮುತ್ತಲಿನ ಗ್ರಾಮಗಳಿಗೆ ಅಲ್ಲಿ ಸಂಗ್ರಹವಾಗುವ ನೀರನ್ನು ಬಳಸಲು ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೂಡಿ ಸ್ಥಳ ಪರಿಶೀಲನೆ ನಡೆಸಲಾಗಿದೆ ಅಧಿಕಾರಿಗಳಿಗೆ ಈ ಕುರಿತು ವರದಿ ತಯಾರಿಸಿ ಮುಂದಿನ ಕ್ರಮ ಕೈಗೊಳ್ಳಲು ಸೂಚನೆ ನೀಡಲಾಗಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ ಸಂದರ್ಭದಲ್ಲಿ ವಕೀಲರು ಚಂದ್ರಶೇಖರ ರೆಡ್ಡಿ ಗಿರೀಶ ಎಸ್ವಿ ಡಿಆರ್ ಶ್ರೀನಿವಾಸ ಎನ್ಎಚ್ ಮೌಲಾ ಕುರುಪರಾಪಲ್ಲಿ ಶ್ರೀನಿವಾಸ ರೆಡ್ಡಿ ಬಿ ವಿ ಬೈರೆಡ್ಡಿ ಬಿಎಸ್ ಶ್ರೀನಿವಾಸ ಉಪಸ್ಥಿತರಿದ್ದರು ವರದಿ ಎಸ್ ನಂದಿ ಟಿವಿ ನಮ್ಮ ವಂಡಮಾನ್ ಡ್ಯಾಮ್ ನಿಂದ ನಮ್ಮ ಈ ಭಾಗದ ಪಂಚಾಯಿತಿಗಳಿಗೆ ನೀರು ಕೊಡುವಂತ ಕಾರ್ಯಕ್ರಮ ಕರ್ಕೊಂಡು ಬಂದಿದ್ದೇನೆ ಇಲ್ಲಿನ ನೀರು ಸ್ವಲ್ಪ ಸಂಗ್ರಹ ಕಡಿಮೆ ಇದೆ ಮುಂದಿನ ದಿನದಲ್ಲಿ ಮಳೆ ಬಂದಾಗ ಖಂಡಿತವಾಗಲೂ ನಮ್ಮ ಉದ್ದೇಶ ಮೊದಲು ಅರವತ್ತೆರಡು ಹಳ್ಳಿಗೆ ಪ್ಲ್ಯಾನ್ ಮಾಡಿದ್ದೀವಿ ಅರವತ್ತೆರಡು ಸದ್ಯಕ್ಕೆ ಸಾಧ್ಯ ಇಲ್ಲ ಇಲ್ಲಿನ ನೀರು ಸಂಗ್ರಹ ನೋಡಿದೆ ಮಿನಿಮಮ್ ಒಂದರಿಂದ ಎರಡು ಪಂಚಾಯತ್ಗೆ ಹೆಚ್ಚು ಮೂವತ್ತು ಹಳ್ಳಿಗಳಿಗೆ ಈ ವರ್ಷದಲ್ಲೇ ನೀರು ಬಂದ ತಕ್ಷಣ ಎಲ್ಲ ಹಳ್ಳಿಗಳಲ್ಲೂ ಜೆ ಎಮ್ ನಮ್ಮ ಜೆ ಎಮ್ ಎಮ್ ಅಲ್ಲಿ ಜೆ ಜೆ ಎಮ್ ಅಲ್ಲಿ ಕೆಲಸಗಳಾಗಿದೆ ಆ ಓ ಎಚ್ ನೀರು ಕೊಟ್ಟು ಮನೆ ಮನೆಗೆ ನೀರು ಕ ಕೆಲಸ ನಾವು ಮಾಡ್ತೀವಿ ನಮ್ಮ ಅಧಿಕಾರಿಗೂ ಈಗ ಸೂಚನೆ ನೀಡಿದ್ದೀನಿ ಈಗ ನೀರು ಬಂದ ತಕ್ಷಣ ಮಿನಿಮಮ್ ಫಸ್ಟ್ ಒಂದು ಪಂಚಾಯತಿ ಮತ್ತು ಎರಡನೇ ಪಂಚಾಯ್ತಿಗೆ ನೀರು ಕೊಡುವಂಥ ಕೆಲಸ ಮಾಡ್ತೀವಿ ಯಾವ ಒಂದು ಪಂಚಾಯತಿ ಕೊಡ್ಬೋದು ಸರ್ ಮೊದಲಿಗೆ ಮೊದಲು ಇಲ್ಲಿಗೆ ಹತ್ರ ಇರೋದು ಬಿಲ್ಲೂರು ಪಂಚಾಯತಿ ದೆನ್ ಆಫ್ಟರ್ ನೋಡ್ತೀವಿ ಎಲ್ಲಿ ಹತ್ರ ಇದ್ದರೆ ಅಲ್ಲಿ ಕೊಡ್ತೀವಿ ಎಲ್ಲಿ ಅವಶ್ಯಕತೆ ಇದೆ ನೀರು ನೋಡ್ತೀವಿ ಈಗ ನಮ್ಮ ಬೋರ್ವೆಲ್ಗಳಲ್ಲಿ ಹೈಯೆಸ್ಟ್ ಪ್ರಾಬ್ಲಮ್ ಎಲ್ಲಿದೆ ಕೂಡ ಆ ಪಂಚಾಯತಿಗೆ ಪ್ಲ್ಯಾನ್ ಮಾಡ್ತೀವಿ ಆಲ್ಮೋಸ್ಟ್ ಎಲ್ಲ ಪೈಪ್ಲೈನು ಇದೆ ಸರ್ಕಾರದಿಂದ ಏನೋ ಒಂದು ನಯಾ ಪೈಸೆ ಖರ್ಚಾಗೋಲ್ಲ ಜಸ್ಟ್ ಕನೆಕ್ಷನ್ ಮಾಡೋದಷ್ಟೇ ಬಾಕಿರು